ಛೇ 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 ಛೇ, ಇದು ಒಳ್ಳೆ ಕರಂಬಂತ್ರಿ ನನಗ. ಅಲ್ರಿ, ಅವನವನ ಹಿಡಿದ ಕೆಲಸ ಕೈ ಹಿಡಿವಲ್ದ, ಪ್ರೀತಿ ಸುಡಿಗೆ ಕೈಗೆ ಸಿಗವಲ್ರಿ. ಒಂದ್ ನಮನೆ ನನ್ನ ಬಾಳ್ಯಾವು ಬತ್ತಿ ಹೋದ ಬಾವಿ ಆದಂಗ ಆಗೈತಿ. ಹಿಂಗಾದ್ರೆ ಹೆಂಗಂತಿ ನಾನು? ಹಾ ಆ ಸಿರಿ ಬರ್ಲಿ ಇವತ್ತ, ಆಕಿಗೆ ಸರಿಯಾಗೆ ಮಾಡ್ತೇನೆ.
ಮಿಡಿಯುವ ಮನಗಳು ಎರಡು, ಮಿಡಿತದ ರಾಗವು ಒಂದೇ, ಹಾಡುವ ಶುಭ ಸಮಯದಿ ಸುಖದ ಮಧುರ ಸಂಜೆ. ಲಲಲಾ. ಕನಸಿನ ರಾತ್ರಿಯು ಕಳೆದು ಬಂದಿದೆ ನೆನೆಸಿದ ಹಗಲು, ಸೇರುವ ಸಂಗೀತದ ಸುಖದ ಮಧುರ ಸನಿಹ, ಜೀವವೀಣೆ ನೀಡು ಮಿಡಿತದ ಸಂಗೀತ, ಓ ಭಾವಗೀತೆ ಬಾಳಿಗನು ಸಂಕೇತ, ಇನ್ನು ಮಿಲನದ ಸಂತೋಷ, ಶುಭ ಸಂದೇಶ, ಶುಭ ಸಂದೇಶ, ಸಂದೇಶ ಸಂದೇಶ. ಓಯ್, ಹಿಂಗ್ಯಾಕ ಹಣ್ಣು ಸುತ್ತ ಬೇಕು ನಂಗ? ದಾರಿ ಒಳಗ್ ನಿಂತು ಬಡ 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 ಅಂತ ಬಡ್ಕೊಳಕತ್ತಿ, ಏನಾಗೈತಿ ನಿನಗ?
ಏನಾಗೈತೆ ಅಂತ ಯಾರ ಮುಂದೆ ಹೇಳ ಸಿರಿ ನಾನು?
ನನ್ನ ಮುಂದೆ
ಹಾಡಿದ್ರ ಒಂದು ಹಾಡಾಗ್ತೈತಿ, ಬರದ್ರ ಒಂದು ಕತಿ ಆಗ್ತೈತ್ಲಿ. ಒಂದ್ ನಮೂನಿ ನನ್ನ ಬಾಳ್ಯಾವು ಬತ್ತಿ ಹೋದ ಬಾವಿ ಆದಂಗ ಆಗೈತೆ ಆ ಸಿರಿ, ಬತ್ತಿ ಹೋದ ಬಾವಿ ಆದಂಗ ಆಗೈತೆ.
ಹಿಂಗ್ಯಾಕ ಮುಗುಲ ಮುರಿದು ಹೆಗಲ ಮೇಲೆ ಬಿದ್ದೋರಂಗ ಬಡ್ಕೊಂತಿದಿ? ಏನು ಸಮಸ್ಯೆ ಅಂತ ಹೇಳು, ಅದಕ್ಕೊಂದು ಪರಿಹಾರ ಇದ್ದೇ ಇರುತ್ತ.
ಪರಿಹಾರ ಇಲ್ಲೇ ಐತೆ, ಅದಕ್ಕೆ ಯಾಕೆ ಹುಡುಕಾಡ್ತೀಯ?
ಎಲ್ಲೈತೆ?
ನೀನು ಹ್ಞೂ ಅಂದ್ರ ನಾನು ಕಟ್ಟೆ ಬಿಡ್ತೇನೆ.
ಏನದು ನೀ ಕಟ್ಟೋದು?
ಕೊಳ್ಳಾಗ ತಾಳಿ ಲೇ ಸಿರಿ, ನಿನ್ನ ಕಣ್ಣು ಯಾವಾಗ ನನ್ನ ಮ್ಯಾಗ ಬಿತ್ತು ಆವತ್ತಿನಿಂದ ನಾನು ಒಣಗಿ ಹೋದ ಕೊತ್ತಂಬರಿ ಆದಂಗ ಲೇ ಸಿರಿ.
ಹಾ ಹಾ,
ಮನಿಗೆ ಹೋಗಿ ದೃಷ್ಟಿ ತೆಗ್ಸಬೇಕಂದ್ರ ಮನ್ಯಾಗ ನಮ್ಮ ಅವ್ವ ಸತಿಗೆ ಇಲ್ಲ.
ಯಾಕ ತವ್ರ ಮನೆಗೆ ಹೋಗ್ಯಾಳನ?
ಹ್ಞೂ ಸಿರಿ, ತವ್ರ ಮನೆಗೆ ಹೋಗ್ಯಾಳ, ಇಲ್ಲೇ ಲಿಂಗದಳ್ಳಿಗೆ ಹೋಗಿ 10 ತಿಂಗಳಾತಲಿ ನಮ್ಮವ್ವ ಇನ್ನೂ ಬರ್ಲಿಲ್ಲ. ನಮ್ಮಪ್ಪ ಕೇಳ್ತೇನ, ಒಂದು ಕ್ವಾಟ್ರ್ ಹೊಡ್ತಾ ಹೊಡ್ದು ಹೋಗಿ ಬರ್ತಾ ಬರ್ದಾನ ಸೀದಾ ಧರ್ಮಸ್ಥಳಕ್ಕೆ ಹೋಗಿ, ಯಪ್ಪ ಮಂಜುನಾಥ ಹೆಂಗಾರ ಮಾಡಿ ನನ್ನ ಗಂಡನ ಕುಡಿಯೋದು ಬಿಡ್ಸ ಅಂತ ಕೇಳ್ಕೊಂತ ಕುಂತು 4 ವರ್ಷ ಆತಲಿ ಸಿರಿ, ಇನ್ನೂ ಬರವಲ್ಲ.
ಮತ್ ಎಲ್ಲಿ ಹೋದ ನಿಮ್ಮಪ್ಪ?
ನಮ್ಮವ್ವ ಹೋಗಿ ನಮ್ಮ ಅಪ್ಪಂದಾರ ಏನೈತ್ಲೆ, ನಮ್ಮಪ್ಪ ಅದ ಧರ್ಮಸ್ಥಳಕ್ಕೆ ಹೋಗ್ಯಾನ, ಹೆಂಗಾರ ಮಾಡಿ ನನ್ನ ಹೆಂಡತಿ ಜಲ್ದಿ ಗಂಡ ಮನೆಗೆ ಬರ್ಲಪ್ಪ ಅಂತ ಬೇಡಿಕೆ ಮರಕ್ ಹೋಗ್ಯಾನ. ಈಗ ಮನ್ಯಾಗ ನಾನು ಒಬ್ಬವ ಇರೋದ ಅಲ್ಲಲೆ, ನಾನು ಒಂಟಿ ನೀನು ಒಂಟಿ, ನಾವಿಬ್ರು ಯಾಕೆ ಆಗ್ಬಾರ್ದಂತೀನಿ ಜಂಟಿ.
ಹಾ ಹೌದು, ನೀ ಬಾರಿಸ್ಬೇಡ ನನ್ನ ಮುಂದೆ ಗಂಟಿ, ನಾ ಬಾಳ ಅದೀನಿ ಜಗಳ ಗಂಟಿ. ನಾ ಮನಸ್ಸು ಮಾಡಿದ್ನಿ ಅಂದ್ರೆ ನಿನಗೆ ತಿನ್ನಿಸ್ತೀನಿ ನೋಡು ಹಸಿ ಶುಂಠಿ.
ಲೇ ಸಿರಿ, ನೀ ನನಗ ಹಸಿ ಶುಂಠಿ ತಿನ್ಸದ್ರಾಗ ನಾನು ನಿನಗೆ ತಿನ್ನಿಸ್ತೀನಿ ಒಂಚಿ ಅಣ್ಣ. ಯಾಕಂದ್ರ ನೀನಲ್ಲೇ ನನ್ನ ಮನ ಮೆಚ್ಚಿದ ಹೆಣ್ಣ. ಹಾ ಹ್ಞೂ ಅಂದ್ರ ತಿನ್ನಿಸ್ತೀನಿ ಮಣ್ಣ.
ಹಾ, ಮಣ್ಣು ತಿನ್ಸಕ್ ನಾ ಏನ್ ಹಗರದಿನಿ ಅಂತ ಮಾಡಿ ಏನ? ನಾನು ಜವಾರಿ ಹಣ್ಣು.
ನಿನ್ನಂತ ಜವಾರಿ ಅಣ್ಣಲೆ ನನಗೂ ಬೇಕಾಗೈತೆ. ಹಾ ನಡಿ ನಡಿ, ಜಲ್ದಿ ಜಲ್ದಿ ರೆಡಿಯಾಗ ಧರ್ಮಸ್ಥಳಕ್ಕೆ ಹೋಗೋಣ. ಅಲ್ಲೇ ಹೆಂಗ ನಮ್ಮಪ್ಪ ನಮ್ಮ ಹೋದಾರ, ಅಲ್ಲೇ ಲಗ್ನ ಆಗಿ ಒಂದ್ ನಾಲ್ಕು ಮಕ್ಕಳು ಮಾಡ್ಕೊಂಡ್ ಬಂದ್ಬಿಡೋಣ, ಏನಂತಿದೆ?
ಅಲ್ಲ, ನಿಮ್ಮ ಅವ್ವ ನೀನು ಬೇಕಂತ ಹಡ್ದಾಳೋ, ಹಿಂಗ ಹಿಂಗ ಮಾಡಿ ಉದುರ್ಸ್ಯಾಳ. ಏ ನಿನ್ ಹೆಣ ಎತ್ಲಿ, ಒಳ್ಳೆ ಬೆದಿಗ್ ಬಂದು ಹೋರಿ ಮಾಡ್ದಂಗೆ ಮಾಡ್ತೀಯಲ್ಲ, ಹಿಂಗ್ಯಾಕೆ ಅವಸರ ಮಾಡ್ತಿದಿ? ನನಗಂತೂ ಆಗಂಗಿಲ್ಲಪ್ಪ ನಿನ್ ಜೋಡಿ ಮಾತಾಡೋದು. ಯಾವ್ದಾರ ಹೋಗಿ ಬಂಡಿಗಲ್ಲಿಗೆ ತಲೆ ಕೊಡೋದು ಎರಡೂ ಒಂದ. ನಾ ಹೊಕ್ಕಿನ ಮನೆಗೆ.
ಏ ಸಿರಿ, ಹಂಗ ಹೋಗ್ಬೇಡ. I am so sorry. ನೀನು ಬಿಟ್ಟು ಹೋಕಿನಂದ್ರ ನಾನು ಸಾಯ್ತೀನಿ ಬಾವಿಗಾರೆ. ಬಾರೇ ನನ್ನ ಜಿಂಕೆ ಮರಿ.
ಆತ ಬಾ ಹಂಗಾರ, ಹೋಗಿ ಹಿಡ್ದು ಬಿಡು ಯಾವ್ದಾರ ಹಳ್ಳದ ದಂಡಿ. ಅವ ಬಂದಂದ್ರ ನಮ್ದು ಗೋರಿನ ಕಟ್ಟಿಬಿಡ್ತಾನ.
ಬಾರೇ ನನ್ನ ಪ್ಯಾರೆ, ನಿನಗಾಗಿ ತಂದೀನಿ ಬಣ್ಣದ ಸೀರೆ.
ಆಹಾ.
ಆ ಸಿದ್ದನ್ನೇನು ಮರಿಲೆ, ನಾನದಿನಿ, don't worry.
ಆ ಹೌದು, ಇದ್ರಿ ನೀ 2 ತಾಸು ಇರ್ತೀಯ, ಆಮೇಲೆ ಹೊಯ್ಕೊಳ್ಳೇನ್ ನಾನು? ನೀನ್ ಹೆಣ ಎತ್ಲಿ, ಬಾ ಹೋಗೋಣ.
ಪ್ರೀತಿ ಮಾಡುವೆ ಹುಡುಗಿ ನಿನ್ನ ಕದ್ದು ಒಯ್ಯುವೆ, ಚೆಲುವೆ ನಾನು ನಿನ್ನ ಪ್ರೀತಿ ಮಾಡುವೆ ಹುಡುಗಿ ನಿನ್ನ ಕದ್ದು ಒಯ್ಯುವೆ, ಚೆಲುವೆ ನಾನು ನಿನ್ನ ಹಗ್ಲು ಅನ್ನೋದಿಲ್ಲ ರಾತ್ರಿ ಅನ್ನೋದಿಲ್ಲ, ಹಗ್ಲು ಅನ್ನೋದಿಲ್ಲ ರಾತ್ರಿ ಅನ್ನೋದಿಲ್ಲ. ಹೇ ಮಾಡಿದೆ ಮಾಡಿದ್ದು ಮಾಡಿದ್ದೆ ಮಾಡಿದ್ದು ಮಾಡಿದ್ದೆ ಮಾಡಿದ್ದು ಮಾಡಿದ್ದೆ ಮಾಡಿದ್ದು.
ಏನು ನೀ ಮಾಡಿದ್ದು?
ಅದ
ಪ್ರೀತಿ ಮಾಡಿನ ಸಿರಿಯ.
ಪ್ರೀತಿಯ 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 ಪ್ರೀತಿ ಮಾಡುವೆ.
ಚಳಿ ಚಳಿ ತಾಳದು ಹುತ್ತಳುವ ಗೆಳೆಯನ ಬಾರದ ದೀಪದ
ತೈ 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 ಬಂಗಾರಿ, ಅರೆ ತೈ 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 ಸಿಂಗಾರಿ, ತೈ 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 ಬಂಗಾರಿ, ಅರೆ ತೈ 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 ಸಿಂಗಾರಿ, ವಯ್ಯಾರಿ ನನ್ನ ವಯ್ಯಾರಿ, ಪ್ರೀತಿ ಮಾಡುವೆ ಹುಡುಗಿ ನಿನ್ನ ಕದ್ದು ಒಯ್ಯುವೆ, ಚೆಲುವೆ ನಾನು ನಿನ್ನ ಪ್ರೀತಿ ಮಾಡುವೆ. ಲಾ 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 ಲಾ.
ಬಾ ಬಾ, ಹೋಗಿ ಮದ್ವೆ ಆಗೋಣ.
ನಡಿ ಹಾಗಾರ ಹೋಗೋಣ.